ಹಂಗೆ ಒಂದು ಗ್ರೂಪ್
ಸ್ವಲ್ಪ ಸ್ವಲ್ಪ ಅಗಲ ಮಾಡೋಣ, ಸ್ವಲ್ಪ ಅಗಲ ಮಾಡಿ.
ಹಂಗೆ ನಿಂತ್ಕೊಂಡು ಅಗಲ ಮಾಡಿ, ಅಗಲ ಮಾಡಿ, ಪಕ್ಕ ನಿಂತ್ಕೊಳ್ಳಿ, ಕಟ್ಟಾಗುತ್ತೆ. ಹಿಂದೆ ಬನ್ನಿ ಸರ್.
ರಾಜ್ಯ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಸಿ ಜಿ ಗಂಗಾಧರ್ ಅವರಿಗೆ, ಖಜಾಂಚಿಯಾದ ಕೆ ವಿ ಶ್ರೀಧರ್ ಅವರಿಗೆ, ರಾಜ್ಯ ಒಕ್ಕಲಿಗ ಸಂಘದ ಮೂರು ನಿರ್ದೇಶಕರಿಗೆ, ಮಂಜೇಗೌಡರಿಗೆ, ಸಿ ಜಿ ಗಂಗಾಧರ್ ಅವರಿಗೆ, ಕೆ ವಿ ಶ್ರೀಧರ್ ಅವರಿಗೆ, ಮಂಜೇಗೌಡರಿಗೆ, ರಾಜ್ಯ ಒಕ್ಕಲಿಗರ ಸಂಘದ ನೂತನ ಪದಾಧಿಕಾರಿಗಳಿಗೆ.
ಶಿವ, ನೀನು ಶಿವ.
ಏನು ರಾಜ್ಯ ಒಕ್ಕಲಿಗರ ಸಂಘದ 124 ವರ್ಷದ ಏನು ಸುದೀರ್ಘ ಒಂದು ದೊಡ್ಡ ಮಟ್ಟದ ಬೆಳವಣಿಗೆ ಅನೇಕರ ಕೊಡುಗೆ ಇದೆ. ಇಂಥ ಒಂದು ದೊಡ್ಡ ಸಂಸ್ಥೆಯಲ್ಲಿ ಕಳೆದ 4 ವರ್ಷದಲ್ಲಿ ಹಿಂದೆ ನಾವು ಮೈಸೂರು, ಚಾಮರಾಜನಗರ ಎರಡು ಜಿಲ್ಲೆಯಿಂದ 3 ಜನ ಪ್ರತಿನಿಧಿಗಳು ಆಯ್ಕೆಯಾಗಿದ್ದು ನಿರ್ದೇಶಕರಾಗಿ. ಈಗ 4ನೇ ವರ್ಷದ ಈ ಒಂದು ಸಂದರ್ಭದಲ್ಲಿ ಏನು ಇವತ್ತು ರಾಜ್ಯ ಒಕ್ಕಲಿಗ ಸಂಘದ ಕಾರ್ಯಕಾರಿ ಸಮಿತಿಯ ಒಂದು ಚುನಾವಣೆ ಏನಿತ್ತು, ಈ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರಾದ ಗಂಗಾಧರ್ ಅವರು ಹಾಗೂ ನಾನು ಏನು ನಾಮಿನೇಷನ್ನ ಫೈಲ್ ಮಾಡಿದ್ದೋ, ಈ ಒಂದು ಸಂದರ್ಭದಲ್ಲಿ ಸರ್ವಾನುಮತದಿಂದ ಈ ರಾಜ್ಯ ಒಕ್ಕಲಿಗ ಸಂಘದ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿಗೆ ಯಾವುದೇ ಚುನಾವಣೆ ನಡೀದೇನೆ 35 ಜನ ನಿರ್ದೇಶಕರು ಸರ್ವಾನುಮತದಿಂದ ಅವಿರೋಧವಾಗಿ ನಮ್ಮಗಳನ್ನ ಆಯ್ಕೆ ಮಾಡಿರುವಂಥದ್ದು ಇದೊಂದು ಇತಿಹಾಸ ಮತ್ತು ಭಾಳ ಸಂತೋಷಕರ ಒಂದು ವಿಚಾರ. ಯಾಕೆಂದರೆ ಯಾವುದೇ ಸಂಘ ಸಂಸ್ಥೆಗಳಲ್ಲಿ, ಅದರಲ್ಲೂ ರಾಜ್ಯ ಒಕ್ಕಲಿಗರ ಸಂಘ ಇಡೀ ರಾಜ್ಯದಲ್ಲೇ ಅತ್ಯಂತ ಬೃಹದಾಕಾರವಾಗಿ ಬೆಳೆದಿರುವಂಥ ಪ್ರತಿಷ್ಠಿತ ಒಂದು ಸಂಘ. ಇಂಥ ಒಂದು ಸಂಸ್ಥೆಯಲ್ಲಿ ಚುನಾವಣೆ ಇಲ್ಲದೆ ಆಯ್ಕೆ ಆಗುವಂಥದ್ದು ಬಹಳ ಕಷ್ಟ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಇವತ್ತಿನ ಒಂದು ಚಟುವಟಿಕೆ ಒಂದು ಐತಿಹಾಸಿಕವಾಗಿರುವಂಥದ್ದು. ಅದರಲ್ಲೂ ಮೈಸೂರು ಒಂದು ಜಿಲ್ಲೆಗೆ ಕಾರ್ಯದರ್ಶಿ ಹಾಗೂ ಖಜಾಂಚಿ ಎರಡೂ ಸ್ಥಾನಗಳು ಇದೇ ಪ್ರಥಮ ಬಾರಿಗೆ ಎರಡೂ ಒಂದು ಸ್ಥಾನಗಳು ಅಧಿಕಾರಗಳು ಮೈಸೂರು ಜಿಲ್ಲೆಗೆ ಸಿಕ್ಕಿರುವಂಥದ್ದು ಭಾಳ ಸಂತೋಷವಾಗಿದೆ. ಈ ಸಂದರ್ಭದಲ್ಲಿ 35 ಜನ ಏನು ನಮ್ಮ ನಿರ್ದೇಶಕರಾಗ್ಬೋದು ಅಥವಾ ಮೈಸೂರು ಚಾಮರಾಜನಗರದ ಸಮಸ್ತ ಒಕ್ಕಲಿಗ ಸಮುದಾಯ ಮತ್ತು ಮತದಾರರು ಏನು ನಮ್ಮ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ನಮ್ಮನ್ನ ಆಯ್ಕೆ ಮಾಡಿ ನಮ್ಮನ್ನ ಕಳಿಸ್ಕೊಟ್ರು. ಹಾಗೂ ಇವತ್ತು ಏನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು 35 ಜನ ನಿರ್ದೇಶಕರುಗಳು ಸಹ ಒಂದು ಒಕ್ಕಲಿನಿಂದ ಇಲ್ಲ ಶ್ರೀಧರ್ ಅವರು, ಗಂಗಾಧರ್ ಅವರು ಈ ಸ್ಥಾನದಲ್ಲಿ ಇದ್ದರೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮನ್ನ ಏನು ಆಯ್ಕೆ ಮಾಡಿದ್ದಾರೆ, ಆ ನಂಬಿಕೆಗಳನ್ನ ಮತ್ತು ನಮ್ಮ ಸಮುದಾಯದ ಜನರ, ಮುಖಂಡರ ಎಲ್ಲರ ಒಂದು ವಿಶ್ವಾಸವನ್ನು ಉಳಿಸ್ಕೊಳ್ಳೋ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿ ಸಂಘದ ಧ್ಯೇಯೋದ್ದೇಶಗಳನ್ನು ಮತ್ತು ಅಭಿವೃದ್ಧಿಯನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರ ಜೊತೆಗೆ ಮೈಸೂರು ಚಾಮರಾಜನಗರದಲ್ಲಿ ಒಂದು ಬಾಯ್ಸ್ ಹಾಸ್ಟೆಲ್ಲು ಮತ್ತು ಇಂಜಿನಿಯರಿಂಗ್ ಕಾಲೇಜು ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು ಅಂತೇಳಿ ನಾವು ಗಂಗಾಧರರು ಮತ್ತು ನಮ್ಮ ಮಂಜೇಗೌಡರು ನಿರ್ದೇಶಕರು ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಶೀಘ್ರದಲ್ಲೇ ಇನ್ನೊಂದು ಕೆಲವೊಂದಷ್ಟು ದಿನಗಳಲ್ಲಿ ಮೈಸೂರು ನಗರದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಒಂದಷ್ಟು ಶಿಕ್ಷಣ ಸಂಸ್ಥೆ ಮತ್ತು ಹಾಸ್ಟೆಲ್ಗಳನ್ನ ತೆರೆಯುವಂತಹ ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಆ ವಿಶ್ವಾಸವನ್ನು ಉಳ್ಕೊಂಡು ಅದು ಉಳಿಸ್ಕೊಂಡು ಅದು ಸಾಬೀತುಪಡಿಸುವಂಥ ಎಲ್ಲ ಕೆಲಸವನ್ನು ನಾವು ಮೂರು ಜನ ಪ್ರಯತ್ನ ಪಟ್ಟು ಮಾಡ್ತೀವಿ.
ಸಂಘದ ಇತಿಹಾಸದಲ್ಲೇ ಕಂಡು ಕೇಳರಿದಂಥ ಸಮುದಾಯ ನಮ್ಮ ದೊಡ್ಡ ಸಮುದಾಯ. ದೊಡ್ಡ ಸಮುದಾಯದಲ್ಲಿ ನಮ್ಮ ಅತಿ ಮೈಸೂರಿನಲ್ಲಿ ಅತಿ 3 ಜನ ನಾವು ಗೆದ್ದು ಹೋಗಿದ್ವಿ. ನಮಗೆ ಅತಿ ಹೆಚ್ಚಿನ ಒಂದು ದೊಡ್ಡ ಹುದ್ದೆಯನ್ನು ಮೈಸೂರಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಎರಡು ಹುದ್ದೆಗಳನ್ನು ಪ್ರಧಾನ ಕಾರ್ಯದರ್ಶಿ ಮತ್ತು ಖಜಾಂಚಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೂ ಅಧ್ಯಕ್ಷರು ಹಾಗೂ ಎಲ್ಲ ಕಾರ್ಯಕಾರಿ ಸಮಿತಿ 35 ಜನಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ವಿ. ಆಗ ನಮಗೊಂದು ದೊಡ್ಡ ಹುದ್ದೆಯನ್ನು ಕೊಟ್ಟಂಥ ನಮ್ಮ ಮೈಸೂರು ಭಾಗಕ್ಕೆ ಒಂದು ದೊಡ್ಡ, ಈಗಾಗಲೇ ನಮ್ಮ ಶ್ರೀಧರ್ ಹೇಳ್ದಂಗೆ ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜು, ಒಂದು 500 ಜನ, ಈಗ ಆಲ್ರೆಡಿ 800 ಜನ ಒಂದು ಗರ್ಲ್ಸ್ ಹಾಸ್ಟೆಲ್ ಇದೆ ವಿಜಯನಗರದಲ್ಲಿ. ಈಗ ಅದೇ ಥರ ಒಂದು ರೀತಿಯ ಒಂದು ಮಾದರಿಯಲ್ಲಿ ಒಂದು ಬಾಯ್ಸ್ ಹಾಸ್ಟೆಲನ್ನು ಕೂಡ ನಾವು ಇದೇ ವರ್ಷದಲ್ಲಿ ಕಾಲೇಜನ್ನು ಇಂಜಿನಿಯರಿಂಗ್ ಕಾಲೇಜು ಸಹ ಮಾಡ್ತೀವಿ ಅಂತ ಮಾಡಿದ್ದು. ಈ ವರ್ಷದಲ್ಲಿ ನಾವು ಇಬ್ಬರೂ ಸಹ ಒಕ್ಕೂಟದಿಂದ ಒಗ್ಗಟ್ಟಾಗಿ ನಾವು 3 ಜನ ಸೇರ್ಕೊಂಡು ಒಗ್ಗಟ್ಟಾಗಿ ಒಂದು ಒಳ್ಳೆಯ ಹುದ್ದೆಯನ್ನು ಒಂದು 100-150 ಕೋಟಿ ಒಂದು ಇಲ್ಲಿ ಮೈಸೂರಿನಲ್ಲಿ ತಂದುಬಿಟ್ಟು ಮಾಡ್ತೀವಿ. ಇದೇ ವರ್ಷದಲ್ಲಿ ಮಾಡಿ ಮೈಸೂರದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಒಂದು ಪ್ರಮಾಣವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಆಶೀರ್ವಾದದಿಂದ ಇವತ್ತು ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಮೈಸೂರು ಭಾಗದಿಂದ ಏನು ನಮ್ಮ ಸಿ ಜಿ ಗಂಗಾಧರರು ಕಾರ್ಯದರ್ಶಿಯಾಗಿ, ನಮ್ಮ ಕೆ ವಿ ಶ್ರೀಧರ್ ಅವರು ಖಜಾಂಚಿಗಳಾಗಿ ಆಯ್ಕೆಯಾಗಿರೋದು, ಇದು ಖಂಡಿತ ಇದು ಚಾಮುಂಡೇಶ್ವರಿ ದೇವಿಯ ಕೃಪೆನೇ ಹೌದು. ಮೈಸೂರು ಭಾಗಕ್ಕೆ ಮುಂದಿನ ದಿನಗಳು ಖಂಡಿತ ಒಳ್ಳೆ ಕೆಲಸ ಆಗುತ್ತೆ. ನಾವೆಲ್ಲರೂ ಮೂರು ಜನ ಸೇರಿ ಒಟ್ಟಾಗಿ ಕೆಲಸ ಮಾಡಿ ಮೈಸೂರು ಭಾಗಕ್ಕೆ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಗಳು ಮತ್ತು ಒಂದು ಹಾಸ್ಟೆಲ್ಗಳು ಮತ್ತು ಇನ್ನು ನಮ್ಮ ಏನು ಒಕ್ಕಲಿಗರ ಸಮಾಜಕ್ಕೆ ಮತ್ತು ನಮ್ಮ ರೈತರಿಗೂ ಮಕ್ಕಳಿಗೆ ಏನೇನು ಸಹಾಯ ಆಗಬೇಕು ಅದೆಲ್ಲನೂ ಕೂಡ ಖಂಡಿತ ಮಾಡ್ತೀವಿ. ಎಲ್ಲರ ಮಂದಾಳದಲ್ಲಿ ಅಲ್ಲಿ ಇಟ್ಟು ನಾವು ಕೆಲಸ ಮಾಡಿ ಒಂದು ನಮ್ಮ ಒಕ್ಕಲಿಗರ ಜನಾಂಗವನ್ನು ಮುಂದೆ ತರಲಿಕ್ಕೆ ಖಂಡಿತ ನಾವು ದುಡಿತೀವಿ ಅಂತ ಹೇಳ್ತಾ ಇದ್ದೀನಿ. Thank you, thank you.
ಇರಿ ಒಂದು ನಿಮಿಷ.
ಸರ್, ಕೊಡಿ ಬೇಗ.
ಈ ದಿನ ಸುದಿನ ನಮಗೆ. ಒಕ್ಕಲಿಗರ ಸಂಘದಿಂದ ಖಚಾಂಚಿಯಾಗಿ ಆಯ್ಕೆಯಾಗಿರೋದು ನಮ್ಮ ಶ್ರೀಧರ್, ಕೆ ವಿ ಶ್ರೀಧರಣ್ಣವರು ಭಾಳ ಹೆಮ್ಮೆಯ ವಿಚಾರ. ಈ ಭಾಗದಲ್ಲಿ ಒಕ್ಕಲಿಗರು ತುಂಬ ಜನ ಇದ್ದಾರೆ, ಪ್ರಬಲವಾಗಿದ್ದಾರೆ. ಆದರೆ ಅವ್ರಿಗೆ ಯಾವುದೂ ಸ್ಥಾನಮಾನ ಸಿಗ್ತಿರ್ಲಿಲ್ಲ. ಈ ವರ್ಷ ನಮಗೆ ಕೆ ವಿ ಶ್ರೀಧರಣ್ಣವ್ರಿಗೆ ಸಿಕ್ಕಿರೋದು ಭಾಳ ಖುಷಿ ಆಗ್ತಿದೆ. ಹಂಗೆ ಗಂಗಾಧರಣ್ಣವ್ರಿಗೂ ಒಳ್ಳೇದಾಗಲಿ. ನಮ್ಮ ಒಕ್ಕಲಿಗರಿಗೆ ಹಾಸ್ಟೆಲ್ಲು, ವಿದ್ಯಾಭ್ಯಾಸಕ್ಕೆ ಇಂಜಿನಿಯರಿಂಗ್ ಕಾಲೇಜು ಅತಿ ಹೆಚ್ಚಾಗಿ ತಂದು ಒಕ್ಕಲಿಗರಿಗೆ ಒಂದು ನಮ್ಮದೇ ಆದ ಒಂದು ಇದನ್ನು ಬೆಳೆಸ್ಕೊಂಡು ನಾವು ಮುಂದೆ ಒಕ್ಕಲಿಗರದೇ ಪ್ರಬಲ ಶಕ್ತಿ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಹೋಗೋದು.
ಬೇರೆ ಬೇರೆ ತಾಲೂಕುಗಳಿಂದ ಬರ್ತಾರೆ ವಿದ್ಯಾರ್ಥಿಗಳು, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ.
ಇಲ್ಲ ಸರ್, ಮಾಡ್ತಾರೆ ಈಗೆಲ್ಲ. ಅದನ್ನ ಈಗ ಹೇಳಿದ್ರಲ್ಲ, ಈಗ ಅಣ್ಣ ಶ್ರೀಧರ್ ಅಣ್ಣವ್ರು ಹೇಳಿದ್ರಲ್ಲ, ಈಗ ಒಕ್ಕಲಿಗರ ಸಂಘ ಮಾಡ್ತಿರೋದೇ ಒಕ್ಕಲಿಗರ ಅನುಕೂಲ ಆಗಲಿ ಅಂತ ಅತಿ ಹೆಚ್ಚಾಗಿ ಸಹಾಯ ಮಾಡ್ತಾರೆ. ವಿದ್ಯಾರ್ಥಿಗಳಾಗಲಿ, ಅವ್ರಿಗೆ ವಿದ್ಯೆ ಇರುತ್ತೆ, ಓದೋಕ್ಕೆ ಶಕ್ತಿ ಇರಲ್ಲ, ಹಣ ಬಲ ಇದೆಲ್ಲ ಇರಲ್ಲ. ಈ ಥರ ನಾವು ಈ ಥರ ನಮ್ಮ ಸಮುದಾಯದಿಂದ ಅವ್ರಿಗೆ ಸಪೋರ್ಟ್ ಮಾಡಿದಾಗ ಅವ್ರಿಗೆ ಇನ್ನೂ ಅತಿ ಹೆಚ್ಚಾಗಿ ಓದೋಕ್ಕೆ ಅನುಕೂಲ ಆಗುತ್ತೆ, ಎಲ್ಲ ಥರದಲ್ಲೂ ಒಳ್ಳೇದಾಗುತ್ತೆ ಸರ್. ಧನ್ಯವಾದಗಳು.
ಸಾಕು.
ಪಾಪ ತುಂಬಾ.